ಹಾಂ ಸರ್, ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್, ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇವತ್ತು ವಿಡಿಯೋಗೋಸ್ಕರ ಅಂತ ಇವತ್ತು ಎಲ್ಲ ಒಂದು ಸ್ವಲ್ಪ ಹೊಸದಾಗಿ ವೆರೈಟೀಸ್ಗಳೆಲ್ಲ ತರಿಸಿದ್ದೀನಿ, ನ್ಯೂ ವೆರೈಟೀಸು.
ಹಾಂ ಹಾಂ,
ಬನ್ನಿ ನೋಡಿ, ನಮ್ಮದು ಎಲ್ಲ ಆರ್ಗ್ಯಾನಿಕ್ ಆಗಿ ರೆಡಿ ಮಾಡಿಸಿದ್ದೀವಿ ನೋಡಿ.
ಪೂಜೆ ಎಲ್ಲ ಬೆಳಗ್ಗೆನೇ ಆಗಿದೆ.
ಎಸ್ ಮೇಡಮ್, ಎಸ್ ಮಾಡಿ. ನಮ್ಮ ಬುದ್ಧ ಅವರು ಕೂತಿದ್ದಾರೆ ಇಲ್ಲಿ ನೋಡಿ.
ಹಾಂ ಹಾಂ,
ಅಲ್ಲಿ ಅಲ್ಲಿ ನಮ್ಮ ಚಂದ್ರು.
ಸ್ಟಾಫ್ಸ್.
ಹಾಂ, ನಮ್ಮ ಸೋಮಣ್ಣವ್ರು ಗೊತ್ತಲ್ಲ ನಿಮ್ಗೆ, ಅವರು ಎವರ್ ಗ್ರೀನು.
ನಮಸ್ಕಾರ ನಮಸ್ಕಾರ ಸರ್, ನಮಸ್ಕಾರ ಸರ್.
ನಮಸ್ತೆ ನಮಸ್ತೆ ಮೇಡಮ್. ನಮ್ಮ ಶಾಪ್ ನೇಮ್ ಬಂದು ಕಂಚಿಕು ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ ಮೇಡಮ್.
ಓಕೆ
ಈ ನಮ್ಮ ಶಾಪ್ ಬಂದು ನಾನು ಬಿಫೋರಲ್ಲಿ ನಿಮಗೆ ವೀಡಿಯೋಸ್ಗಳೆಲ್ಲ ಹಾಕ್ತಾ ಇರ್ತೀನಿ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ದು. ಆ ಶುಭಲಕ್ಷ್ಮಿ ಸಿಲ್ಕ್ಸ್ ಸೆಕೆಂಡ್ ಬ್ರಾಂಚ್ ಆಗಿರುತ್ತೆ. ಎರಡು ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ, ಮೋಡರ್ನ್ ಚಾನಲ್ ಕಡೆಯಿಂದ ವಂದನೆಗಳನ್ನ ಹೇಳ್ತಾ, ಹಾಗೆ ನಮ್ಮ ದೇವ್ರಿಗೂ ವಂದನೆಗಳನ್ನ ಹೇಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡ್ಕೊಳ್ಳೋಣ.
ಸರ್,
ಇವ ನಮ್ಮ ಇನ್ನೊಂದು ವಿಷಯ ಹೇಳೋದು ಮರ್ತುಬಿಟ್ಟೆ ಮೇಡಮ್. ಇಲ್ಲಿ ನೀವು ಚಿಕ್ಕಪೇಟೆಗೆ ಬಂದರೆ ಹೆಂಗೆ ಹಿಂಸೆ ಕೊಡ್ತಾರೆ ಅಂದರೆ, ರೋಡಲ್ಲಿ ಬರ್ತಾ ಇರ್ಬೇಕಾದ್ರೆ ನಿಮಗೆ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಾಗೆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್. ಮೆಟ್ಲು ಜಾಗದಲ್ಲಿ ನಮ್ಮ ಶಾಪ್ ಇಲ್ಲ. ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದರೆ ಮುಂದೆ ಬಂದು ಫಸ್ಟ್ ಲೆಫ್ಟು ಫಸ್ಟ್ ಲೆಫ್ಟ್ ಅಲ್ಲೊಂದು ಶುಭಮಂಗಳಂ ಅಂತ ಒಂದು ಪ್ಯಾಂಟ್ ಶರ್ಟ್ ಅಂಗಡಿ ಇರುತ್ತೆ. ಅದ್ರ ಪಕ್ಕದಲ್ಲಿ ತೊಗೊಂಡ್ರೆ ನಮ್ಮ ಬೋರ್ಡ್ ಆಗಿರುತ್ತೆ ಕಂಚಿ ಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಓಕೆ
ಇದನ್ನ ಏನಾರು ಕನ್ಫ್ಯೂಷನ್ ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವು ಬಂದು ಪಿಕ್ ಮಾಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಬಂದು ನಿಮ್ಗೆ ಒಳ್ಳೊಳ್ಳೆ ಸೆಲೆಕ್ಷನ್ಸ್ ಕೊಟ್ಟು ಖುಷಿ ಖುಷಿಯಾಗಿ ನಾವು ನಿಮಗೆ ಕಳ್ಸ್ಕೊಡ್ತೀವಿ.
ಓಕೆ,
ನಮ್ಮಲ್ಲಿ ನಿಮಗೆ ಮೇಡಮ್ ಅಂದರೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧವಾದಂಥ ಸಾರಿ ಸಿಕ್ಕತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದನ್ನು ಕೂಡ ನಾವು ನಿಮಗೆ ಮಾಡಿಕೊಡ್ತೀವಿ ಅಂತ ಹೇಳ್ತಾ ವಿಡಿಯೋನು ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ನಮ್ದು ಇನ್ನೊಂದು ಸೆಕ್ಷನ್ ಇದೆ, ಅದನ್ನು ತೋರಿಸ್ಬಿಡಲ್ಲ ಮೇಡಮ್? ಇಲ್ಲ ಆಮೇಲೆ ತೋರಿಸೋಣ.
ಹೆಂಗೆ ಹೇಳ್ತೀರೋ ಹಾಗೆ ಸರ್.
ಬನ್ನಿ ಮೇಡಮ್, ನೋಡ್ಸ್ಬಿಡೋಣ ಅದನ್ನು ಕೂಡ. ನಮ್ದು ಇನ್ನೂ ಒಂದು ಸೆಕ್ಷನ್ ಇದೆ ನೋಡಿ.
ಓಕೆ,
ಇಲ್ಲೆಲ್ಲ ಕಂಪ್ಲೀಟ್ ಪ್ಯೂರ್ ಸೆಕ್ಷನ್ ಮೇಡಮ್ ಇದು ನೋಡಿ.
ಹಾಂ
ಇಲ್ಲೆಲ್ಲ ಎಲ್ಲ ವಿಧವಾದ ಸಾರೀಸ್ಗಳು ನಾವು ಇಟ್ಟಿದ್ದೀವಿ. ನಿಮಗೆ ಒಳ್ಳೊಳ್ಳೆ ಸೆಲೆಕ್ಷನ್ಸ್ ತೋರಿಸ್ತೀವಿ.
ಹಾಂ
ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡಿಬಿಡೋಣ ಮೇಡಮ್. ನೋಡಿ, ಈಗ ನಾನು ಈ ಸಲ ನಿಮಗೆ ಎರಡು ಸಾವಿರ ರೂಪಾಯಿಂದ ಹಿಡಿದು ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ಸೋಕ್ಕೋಸ್ಕರ ಇವತ್ತು ನಾನು ಬಂದಿದ್ದೀನಿ.
ಓಕೆ,
ಈಗ ನಾನು ಫಸ್ಟಿಗೆ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಿಮಗೆ ಎರಡು ಸಾವಿರ ರೂಪಾಯಿ ಬರ್ತಕ್ಕಂಥ ವೆರೈಟೀಸ್ನ. ಇದು ನೋಡಿ, ಇದು ಬಂದು two thousand rupees soft silk madam. ಈ ಸಲ completely soft silk, beautiful saree, ಸಖತ್ತಾಗಿದೆ.
ವಾ, ಏನು ಫ್ಯಾಬ್ರಿಕ್ ಸರ್, ಇಷ್ಟು ಸಾಫ್ಟ್ ಆಗಿದೆ?
ಸಾಫ್ಟ್, ತುಂಬ ಸಾಫ್ಟ್ ಇದೆ ಮೇಡಮ್. ಕ್ಲಾತ್ ಅಂತೂ ಸಖತ್ತಾಗಿದೆ. ವೆರೈಟಿ ಅಂತೂ ಕಾಟನ್ ಅಲ್ಲ ಮೇಡಮ್ ಇದು.
ಕಾಟನ್,
ಇದು ಬಂದ್ಬಿಟ್ಟು ಟಸರ್ ಸಿಲ್ಕ್ ಟೈಪ್ ಬರುತ್ತೆ.
ಗದ್ವಾಲ್ ರೇಷ್ಮೆ, tussar silk.
ಇದು tussar silk type ಬರುತ್ತೆ.
Okay,
ಕ್ವಾಲಿಟಿ ಮಸ್ತ್ ಇದೆ ಮೇಡಮ್, ತುಂಬ ಚೆನ್ನಾಗಿ ಬರುತ್ತೆ.
ಹಾಂ
ವೆರೈಟಿ ಅಂತೂ ಬ್ಯೂಟಿಫುಲ್ ವೆರೈಟಿ, ಬೆಲೆನೂ ಕೂಡ ತುಂಬ ರೀಸನಬಲು. ಎರಡು ಸಾವಿರ ರೂಪಾಯಿ ಬನ್ನಿ ಖರೀದಿ ಮಾಡಿ. ಎಕ್ಸಲೆಂಟ್ ಐಟಮ್ನ ನಾನು ನಿಮ್ಗೆ ಈ ಸಲ ಓನ್ಲಿ ಟೂ ತೌಸಂಡ್ ರುಪೀಸಲ್ಲಿ ಕೊಡ್ತಾ ಇದ್ದೀನಿ ನೋಡಿ.
Super sir.
ನೋಡಿ
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬರೀ ಎರಡು ಸಾವಿರ ರೂಪಾಯಲ್ಲಿ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು. ಸೊ ಯಾರಿಗಾದ್ರೂ ಈ ಸಾಫ್ಟ್ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಡೆಫಿನೆಟಾಗಿ ನೀವು ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವಿತೌಟ್ ಬಾರ್ಡ್ರು ತುಂಬ ತುಂಬ ತುಂಬಾ ಚೆನ್ನಾಗಿದೆ ಸರ್. ಸ್ಟೋರ್ ಕೂಡ ನೀವು ನೋಡಿರ್ತೀರ ಅನ್ನೋರ ಕಂಚಿಕೋ ಕೀರ್ತಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ನಿಮಗೆ ಏನಾದರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ನೋಡಿರಿ ಎಷ್ಟು ಚೆನ್ನಾಗಿದೆ ಅಂತ.
ಹಾಂ
ಒಂದು ಟಿಶ್ಯೂ ಸಾರಿ ಕೊಡ್ತಾ ಇದ್ದೀನಿ. ಇದು ಬಂದು ಸಿಲ್ವರ್ ಟಿಶ್ಯೂ ಮತ್ತು ಗೋಲ್ಡ್ ಟಿಶ್ಯೂ ಎರಡು ಮಿಕ್ಸಲ್ಲಿ ಬರುತ್ತೆ. ಬೆಲೆ ಎರಡು ಸಾವಿರದ ಮುನ್ನೂರು ರೂಪಾಯಿ ಮೇಡಮ್. ಇದು ಎರಡು ಸಾವಿರದ ಮುನ್ನೂರು.
ವಾವ್.
ಕ್ವಾಲಿಟಿ ಬಂದು ಪ್ರೀಮಿಯರ್ ಕ್ವಾಲಿಟಿ ಬರುತ್ತೆ.
ಹ್ಞೂ ಹ್ಞೂ
ಬಟ್ಟೆ ಅಂತೂ ತುಂಬ ಚೆನ್ನಾಗಿದೆ. ಪಲ್ಲು ಕಾಂಟ್ರಾಸ್ಟ್ ಬರುತ್ತೆ.
ಹ್ಞೂ
ಈ ಕ್ಲಾತ್ ಅಂತೂ ಸಾಫ್ಟ್ ಕ್ಲಾತ್ ಮೇಡಮ್ ಇದು.
ಓಕೆ,
ಯಾಕಂದರೆ ಕೆಲವರು ಟಿಶ್ಯೂ ಅಂತಂದರೆ ಸ್ವಲ್ಪ ಹಾರ್ಡ್ ಇರುತ್ತೆ ಅಂದ್ಕೊಳ್ತಾರೆ. ದಯವಿಟ್ಟು ಇದು ಹಾರ್ಡ್ ಬರಲ್ಲ, ಸಾಫ್ಟ್ ಆಗಿರುತ್ತೆ ಸಾರಿ. ಉಡೋದಕ್ಕೂ ಚೆನ್ನಾಗಿರುತ್ತೆ. ಕಲರ್ಸ್ಗಳಂತೂ ಒಂದಕ್ಕಿಂತ ಒಂದು ಚೆನ್ನಾಗಿ ಬರುತ್ತೆ. ಎಲ್ಲ ಪೇಸ್ಟಲ್ ಕಲರ್ಸ್ಗಳು. ಇವಾಗ ಎಲ್ಲರೂ ಜಾಸ್ತಿ ಪೇಸ್ಟಲ್ ಕಲರ್ಸೇ ಕೇಳ್ತಾರೆ. ಹಾಗಾಗಿ ಸ್ವಲ್ಪ ಪೇಸ್ಟಲ್ ಕಲರ್ಸ್ಗಳನ್ನ ಯಥೇಚ್ಛವಾಗಿ ಮಾಡಿಸಿ ತಂದಿದ್ದೀವಿ ನೋಡಿ. ಇದೆಲ್ಲ ಬಂದು ನಿಮಗೆ two thousand three hundred rupees. ಇದು ನೋಡಿ ಮೇಡಮ್ ಹೆಂಗಿದೆ ಕಲರ್ ಕಾಂಬಿನೇಷನ್. ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಕಣ್ಣು ಮುಚ್ಕೊಂಡು ತೊಗೊಳ್ಳಿ. ಕ್ವಾಲಿಟಿ ಬನ್ನಿ ಫೀಲ್ ಮಾಡಿ. ನಮ್ಮಲ್ಲಿ ನಿಮಗೆ ಹತ್ತು ಸೀರೆ ಮೇಲೆ ಖರೀದಿ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೂಡ ಕೊಡ್ತೀನಿ.
ಸೂಪರ್
ಜೊತೆಗೆ ಇಪ್ಪತ್ತೈದು ಸಾವಿರ ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟು, ಜೊತೆಯಲ್ಲಿ ನಿಮಗೆ ಒಂದು ಸಾರಿ thousand five hundred rupees worth gift ಕೂಡ ಕೊಡ್ತಾ ಇದ್ದೀನಿ. ಬಟ್ ಏನಂದರೆ ನಿಮಗೇನು ರೇಟ್ ಜಾಸ್ತಿ ಮಾಡ್ಬಿಟ್ಟು ನಾನು ನಿಮಗೆ ಗಿಫ್ಟ್ ಕೊಡ್ತಾ ಇಲ್ಲ, ನಿಮಗೆ ನನ್ನ ಬೆಲೆನಲ್ಲೇ ನಿಮಗೆ ಕಡಿಮೆ ಮಾಡಿ ನಿಮಗೆ ಗಿಫ್ಟ್ ಕೊಡ್ತಾ ಇದ್ದೀನಿ. ಬನ್ನಿ ಖರೀದಿ ಮಾಡಿ. ಎರಡು ಸಾವಿರದ ಮುನ್ನೂರು ರೂಪಾಯಿಗೆ ಒಂದು ಬ್ಯೂಟಿಫುಲ್ ಆಗ್ತಂತ tissue sari
super. So friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಸ್ಟಾರ್ಟ್ ಮಾಡಿಬಿಡಿ. ಭಾಳ ಭಾಳ ಚೆನ್ನಾಗಿದೆ ಸಾರಿ ಇದು. Super colour combination madam.
ಸರಿ, ನಿಮ್ಮ ಹತ್ರ ಪ್ರತಿ ವಾರ ಹೊಸ ಕಲೆಕ್ಷನ್ಸ್ ಬರೋದೇ ಬೆಸ್ಟ್ ವಿಷಯ.
ಬರ್ತಾನೆ ಇರ್ತದೆ ಮೇಡಮ್, ಹೊಸ ಕಲೆಕ್ಷನ್ಸ್ ಬರ್ತಾನೆ ಇರುತ್ತೆ.
ಸೊ ಎವ್ರಿ ಡೇ ನಿಮಗೆ ನ್ಯೂ ಅರೈವಲ್ಸ್ ತೋರಿಸ್ತಾ ಇರ್ತಾರೆ.
ನಾನು ಕೊಡೋದೆಲ್ಲ ಹೊಸ ವೆರೈಟಿನೇ, ಜೊತೆಗೆ ಎಲ್ಲ ಫ್ರೆಶ್ ಸ್ಟಾಕೇ ಇರುತ್ತೆ ಪ್ರತಿಯೊಂದು ಪೀಸ್.
ಸೊ ಈ ಕಲೆಕ್ಷನ್ಸ್ ಏನಿದೆ ವೀಕ್ಲಿ ಒನ್ಸ್ ಲೈಕ್ ಈ ಕಲೆಕ್ಷನ್ಸ್ನ ಅಪ್ಡೇಟ್ ಮಾಡ್ತಾರೆ. ಲೈಕ್ ಇವಾಗ ತೋರಿಸ್ತಾ ಇರುವಂಥ ಎರಡು ಸಾವಿರ ರೂಪಾಯಿಂದ ಮೂರು ಸಾವಿರ ರೂಪಾಯಿ ಕಲೆಕ್ಷನ್ಸ್ನ ಎವ್ರಿ ವೀಕ್ ಅಪ್ಡೇಟ್ ಮಾಡ್ತಾ ಇರ್ತಾರೆ.
ಹೌದು
ಸೊ ಪ್ರತಿದಿನ ವೀಡಿಯೋಸ್ಗಳು ಬರ್ತಾ ಇರುತ್ತಲ್ವ್ರ.
ನೋಡಿ ಮೇಡಮ್.
ಸೊ ನೀವು ಈ ವೀಡಿಯೋಸ್ನ ಕೂಡ ನೀವು ಚೆಕ್ ಮಾಡಿ. Two thousand to three thousand ರೇಂಜಲ್ಲಿ ತುಂಬಾ ಸೂಪರ್ ಆಗಿದೆ. ಈ ಸ್ಯಾರಿಯ ಬೆಲೆ ಏನು ಸರ್?
ಮೇಡಮ್ ಇದು ಬಂದು ನಿಮಗೆ two thousand five hundred rupees madam, ಎರಡೂವರೆ ಸಾವಿರ ರೂಪಾಯಿ.
ಹಾಂ ಹಾಂ ಎರಡೂವರೆ ಸಾವಿರ.
ಕಲರ್ಸು ಕಾಂಬಿನೇಷನ್ಸ್ ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಎಲ್ಲ ವೆರೈಟಿನೂ ಕೂಡ ಡಿಫ್ರೆಂಟ್ ವೆರೈಟಿನೇ, ಎಲ್ಲ ಲೇಟೆಸ್ಟ್ ಆಗಿದೆ ಕಲರ್ಸು ಡಿಸೈನ್ಸು. ಎರಡೂವರೆ ಸಾವಿರ ರೂಪಾಯಿ ಸೂಪರ್ ವರ್ತಿ ಸಾರಿ ವಿತ್ ಕುಚ್ಚು ಬರುತ್ತೆ, ಸಾಫ್ಟ್ ಸಿಲ್ಕ್ ಸಾರಿ. ನೋಡಿ ಒಂದೊಂದು ಕಲರ್ಸು ಕೂಡ ಮೇಡಮ್ ಅಂದರೆ ಭಾಳ ಭಾಳ ಚೆನ್ನಾಗಿದೆ ಮೇಡಮ್. ವೆರೈಟಿನೂ ಕೂಡ ಭಾಳ ಲೇಟೆಸ್ಟ್ ಇದೆ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರೀಸು, ತುಂಬ ಸಾಫ್ಟ್ ಸಿಲ್ಕ್ ಸಾರೀಸ್ ನಾನು ನಿಮಗೆ ಎರಡೂವರೆ ಸಾವಿರ ರೂಪಾಯಿ ರೇಂಜಲ್ಲಿ ಕೊಡ್ತಾ ಇದ್ದೀನಿ
ಸೂಪರ್. ಯಾರಿಗಾದ್ರೂ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡಿ.
ನೋಡಿ. ನೆಕ್ಸ್ಟ್ಗೆ ನಾನು ನಿಮಗೆ ಕೊಡ್ತಾ ಇದ್ದೀನಿ complete body zari lines with one side big border, one side small border.
ಹ್ಞೂ
ಇದ್ರ ಬೆಲೆ ನಿಮಗೆ ಎರಡು ಸಾವಿರದ ಎಂಟುನೂರು ರೂಪಾಯಿ madam,
ಓಕೆ. ವಾ
two thousand eight hundred rupees. Variety ನೋಡಿ ಮೇಡಮ್ ಹೇಗಿದೆ, ಆ ಕಲರ್ ಆಗಲಿ ಡಿಸೈನ್ ಆಗಲಿ. ಬನ್ನಿ ಖರೀದಿ ಮಾಡಿ. ಒಳ್ಳೊಳ್ಳೆ ಕ್ವಾಲಿಟಿ ವೆರೈಟೀಸ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ.
ಹ್ಞೂ
ಬಂದು ಖರೀದಿ ಮಾಡಿ, ಭಾಳ ಚೆನ್ನಾಗಿದೆ. ಕಲರ್ಸ್ಗಳು ಅಬ್ಸರ್ವ್ ಮಾಡಿ ನೀವು, ಒಂದೊಂದು ಕಲರ್ ಕೂಡ ಹೇಗಿದೆ ಅಂತ. ಲೈನ್ಸು, ಬೆಂಟೆಕ್ಸು, ವೆರೈಟಿ ವೆರೈಟಿ ಆಗಿದೆ ಸೆಲೆಕ್ಷನ್ಸ್ ನೋಡಿ. ಇದೆಲ್ಲ ಬಂದು ನಿಮಗೆ completely two thousand eight hundred ರುಪೀಸಲ್ಲಿ ಬರ್ತಕ್ಕಂಥ ಡಿಸೈನರ್ ಸಾರೀಸ್ ಇವೆಲ್ಲ ನೋಡಿ.
ಎರಡು ಸಾವಿರದ ಎಂಟುನೂರು ರೂಪಾಯಿ.
ಎಂಟುನೂರು ರೂಪಾಯಿ ಮೇಡಮ್,
ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ತುಂಬಾ ಬ್ಯೂಟಿಫುಲ್ ಆ್ಯಂಡ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಕಲೆಕ್ಷನ್ಸ್ ಎಲ್ಲ ನಿಮ್ದಾಗಿಸ್ಕೊಳ್ಳಿ. ನೋಡಿರಿ ಎಷ್ಟು ಚೆನ್ನಾಗಿದೆ.
ಕಂಪ್ಲೀಟ್ ಡಿಫ್ರೆಂಟ್ ವೆರೈಟೀಸು, ಬೆಲೆನೂ ಕೂಡ ತುಂಬ ರೀಸನಬಲ್ ಇದೆ. ಬನ್ನಿ ಖರೀದಿ ಮಾಡಿ. ಎರಡು ಸಾವಿರದ ಎಂಟುನೂರು ರೂಪಾಯಿಗೆ ಸೂಪರ್ ವರ್ತಿ ಸಾರಿ.
ಇನ್ನೊಂದು ವೆರೈಟಿ ಇದೆ. ಸಾರಿ ಕೊಡ್ತಾ ಇದ್ದೀನಿ, ವೈಟ್ ಬಾರ್ಡರ್ ಸಾರಿ, ಮೂರು ಸಾವಿರ ರೂಪಾಯಿ madam.
ಮೂರು ಸಾವಿರ, okay.
Three thousand rupees, excellent item, designer saree. ನೋಡಿ ಹೆಂಗಿದೆ ಕಲರ್ಸ್, ಸೂಪರ್ ಕಲರ್ಸು.
Wow, ಕಲರ್ ಸೂಪರ್ ಆಗಿದೆ.
ಅಲ್ಲ ಈಗ ಬರೋ ಕಲರ್ಸ್ ಇನ್ನೂ ಸಖತ್ತಾವ ನೋಡಿ. ನೋಡಿ ಇವೆಲ್ಲ ಹೊಸ ಹೊಸ ಕಲರ್ಸ್ಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಬನ್ನಿ ಖರೀದಿ ಮಾಡಿ. ನ್ಯೂ ವೆರೈಟೀಸು, ನ್ಯೂ ಡಿಸೈನ್ಸ್ ಇದು ಕಂಪ್ಲೀಟ್ಲಿ ಹೊಸ ಡಿಸೈನ್ ಮೇಡಮ್ ಇದು.
ಸಿಲ್ವರ್ ಜರಿ ಆ್ಯಂಡ್ ಗೋಲ್ಡನ್ ಜರಿ ಎರಡೂ ಇದೆ. ಯಾರು ಬೇಕಾದರೂ ಬಂದು ಇದನ್ನು ಪರ್ಚೇಸ್ ಮಾಡ್ಕೋಬೋದು.
ನೋಡಿ
ಮೋಸ್ಟ್ ಅಫೋರ್ಡಬಲ್ ಪ್ರೈಸಲ್ಲಿ ಈ ಸೀರೆಗಳನ್ನ ನಿಮ್ದಾಗಿಸ್ಕೊಳ್ಳಿ.
ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸು ನೋಡಿ. ಇದೆಲ್ಲ ಬಂದು ನಿಮಗೆ two thousand eight hundred rupees ಆಗಿರುತ್ತೆ ಮೇಡಮ್.
ಹ್ಞೂ
ಸಾರಿ, ತ್ರೀ ತೌಸಂಡ್ ರುಪೀಸ್, ಮೂರು ಸಾವಿರ ಮೂರು ಸಾವಿರ ಮೂರು ಸಾವಿರ.
ಮೂರು ಸಾವಿರ ರೂಪಾಯಿ.
ಈ ಕಲರ್ಗಳು ನೋಡಿ ಮೇಡಮ್, ಒಂದಕ್ಕಿಂತ ಒಂದು ಚೆನ್ನಾಗಿದೆ.
Perfect sir.
S, ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಎರಡು ಸಾವಿರ ರೂಪಾಯಿಂದ ಸ್ಟಾರ್ಟ್ ಮಾಡಿ ಮೂರು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿದ್ದೀನಿ.
ಹಾಂ,
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೆ, ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತು ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.